ಏ ಬಿಡೆ ಬಿಡೆ, ಗ್ವಾಮಳಿ ಕೈ ಹಾಕಿದ್ಯಲ್ಲೇ, ಏನೇ ಬಂದಿರೋದು ನಿಂಗೆ ಬರ್ಬಾರ್ದು. ಬಿಡಿಲೇ ಬಿಡೆ ಚೇತಿ, ಕತ್ತಿಸ್ತಾವಳೆ, ಬಾರೆ ಬಿರಿನಾ ಬಾರೆ.
ಅಯ್ಯಪ್ಪ, ನಮ್ಮ ಅಜ್ಜಿನ ಸಾಯ್ಸೋಗ್ಬಿಟ್ಲಪ್ಪ, ಬಿರಿನ್ ಬರ್ರಪ್ಪ ಯಾರನ. ಅಯ್ಯಪ್ಪ, ಕಾಪಾಡಪ್ಪ, ನಮ್ಮ ಅಜ್ಜಿನ ಸಾಯ್ಸೋಗ್ಬಿಟ್ಲು, ನಮ್ಮ ಪದ್ದಿನ ಸಾಯ್ಸೋಗ್ಬಿಟ್ಲು. ಲೇ ಚೇತಿ, ಬಾರೆ ಬಿರಿನ, ಗೋಮಳಿ ಇಸ್ತವಳೆ ಬಾರೆ.
ಲೇ ಬಿಡೆ, ನಮ್ಮ ಅಮ್ಮನ್ ಬಿಡೆ, ಯಾಕೆ ಹಂಗ್ ಕತ್ತಿಸ್ತಾ ಇದೆಯಾ? ಬಿಡೆ. ನಮ್ಮಮ್ಮನ ಮೇಲೆ ಕೈ ಮಾಡ್ತೀಯ ನೀನು? ನಮ್ಮಮ್ಮನ ಮೇಲೆ ಕೈ ಮಾಡ್ತೀಯಾ? ಮುಟ್ಟೆ ಇವಾಗ ನಮ್ಮಮ್ಮನ ಮುಟ್ಟೆ. ಯಾವಳ ನಿಮ್ಮ ಅಮ್ಮನು? ಯಾವಳ ಬೆಂಗಳೂರಾಗ ಬಿದ್ದವಳು ಹೋಗು ನಿಮ್ಮ ಅಮ್ಮನು ನಿಮ್ಮ ಅಪ್ಪನು. ಇವಳು ಯಾಕಾದಳು ನಿಮ್ಮ ಅಮ್ಮನ? ಬಾಡಿಗೆಗೆ ಬಿದ್ದಿರೋಳು ಇವಳು ಒಯ್ದಿರಾ? ಯಾರನ್ನ ಒಯ್ಬೇಕು? ಹಾ, ನಮ್ಮ ಮನೆಗೆ ಬಾಡಿಗೆಗೆ ಬಿದ್ದಿರೋಳು. ನಾನು ಒಯ್ಯನ ಒಯ್ಕಂತೀರಿ, ಏನಾನ ಮಾಡ್ಕೊಂತೀರಿ, ಹಿಂಗ್ಯಾಕೆ? ಏಯ್, ನಾನು ನಿನ್ನೆ ಹೇಳಿದ್ದೀನಿ, ಹೆಣ್ಮಗು ಹೆಣ್ಮಗು ಆಗಿರ್ಬೇಕು, ನೀನು ಮಧ್ಯೆ ಮಾತಾಡ್ಕೊಡ್ದು ಅಂತ. ಬೀಳ್ತವೆ ನಿಂಕ ಏಟ್ಗಳು. ಜಾಸ್ತಿ ಮಾತಾಡ್ಬೇಡ ನೀನು. ಕೊಟ್ಟನ್ನು ಕುಲ್ಕೋರ್ಗು ಅಂತ ಬಿದ್ದಿರ್ಬೇಕು ನೀನು. ಏನೇ ನಿಂದಿಲ್ಲ ಆರ್ಭಟ? ಏನೇ ನಿಂದ ಆರ್ಭಟ? ಚೇತಿ ಹಿಡ್ಕೊ ಬಾರೆ, ಹಿಡ್ಕೊ ಬಾರೆ, ಬಿಡಿಸು ಬಾರೆ, ಗಂಟ್ಲು ಹಿಡ್ಕೊಂಬಿಟ್ಟವಳೆ, ಬಾರೆ ಬಾರೆ ಚೇತಿ. ಲೈ ಬಿಡೆ ನಮ್ಮಮ್ಮನ ಬಿಡೆ. ಇಲ್ಲೇ ಇವತ್ತು ನಿಮ್ಮ ಅಮ್ಮನ ಒಂದು ಗತಿ ಕಾಣಿಸಿನೇ ಹೋಗೋದು ನಾನು, ಬಿಡಲ್ಲ. ಅದೇನಾಗ್ತೈತೋ ಆಗೋಗ್ಬಿಡ್ಲಿ, ಸತ್ತೋತಳ ಸತ್ತೋಗ್ಬಿಡ್ಲಿ. ನಮ್ಮಮ್ಮನ ಹೋಯ್ತೀಯ ನೀನು? ನಮ್ಮಮ್ಮನ ಹೋಯ್ತೀಯಾ? ಹಾ, ನಿಮ್ಮಮ್ಮನ ನಾನ್ಯಾಕೆ ಒಯ್ಲಿ? ನಾನ್ಯಾಕೆ ಒಯ್ಲಿ ನಿಮ್ಮಮ್ಮನ? ಎಲ್ಲ ಅವಳ ನಿಮ್ಮಮ್ಮನು? ನಾನು ಒಯ್ದಿದ್ದು ಇವಳನ್ನ, ನಿಮ್ಮಮ್ಮನೆಲ್ಲ. ಬಿಡೆ ನನ್ನ ಕತ್ನ. ಏಯ್, ಎತ್ತಿರೋಳು ಈ ಅಮ್ಮನು, ಸಾಕಿರೋಳು ಆ ಅಮ್ಮನು, ನಮ್ಮಮ್ಮನ ಮೇಲೆ ಕೈ ಮಾಡ್ತೀಯಾ? ಹಾ, ಇಬ್ಬರು ಸುದ್ದಿನ ಯಾರನ್ನ ಮಾತಾಡಿದ್ರಂದ್ರೆ ಒಬ್ಬೊಬ್ರಿಗೂ ಐತೆ ನನ್ನ ಕೈ ಗಾಚಾರ. ನಮ್ಮಮ್ಮನ ಮೇಲೆ ಕೈ ಮಾಡೋಷ್ಟು ಧೈರ್ಯನ ನಿಂಕ? ಬಿಡೆ ನಮ್ಮಮ್ಮನ, ಬಿಡೆ. ಬಿಡಲೇ ಬಿಡಲ್ಲ. ಇವತ್ತು ನಿಮ್ಮ ಅಮ್ಮನ ಸ್ಥಿತಿ ಮಾಡಿಬಿಟ್ಟೆ ಹೋಗೋದು ನಾನು ಇಲ್ಲಿಂದ. 3 ದಿವಸ ಹಾಲು ತುಪ್ಪ, 11 ದಿವಸ ತಿಥಿ ಎರಡು ಮಾಡಿಬಿಟ್ಟೆ ನಾನು ಹೋಗೋದು ಇಲ್ಲಿಂದ. ಚೇತಿ ಬಿಡ್ಸ್ಕಳೆ, ಉಸಿರಾಡಕ್ಕಾಗ್ತಾ ಇಲ್ಲ ಚೇತಿ, ಗ್ವಾಮಲ್ಲಿ ಹಿಡ್ಕೊಂಬಿಟ್ಟವಳೆ, ಬಿಡ್ಸ್ಕಳೆ ಚೇತಿ.
ಬಬ್ಲು, ಏನದು?
ರಾಧಪ್ಪ, ನೋಡಿ ಕಿತ್ತಾತವಳೆ. ಅಮ್ಮನ ತುಡಮಣಿ ಅಂತ ಕತ್ತಿಕೊಂಬಿತಾಳೆ. ಬಿಡಿನ ಬಾ, ತುಡಮಣಿ ಅಂತ ಕತ್ತಾಬಿತಾಳೆ. ಅಮ್ಮನ ಕೊಂಬಿತಾಳೆ, ಬಿಡಿನ ಬಾ, ಬಿತ್ತು ಬಾ.
ಅಯ್ಯೋ, ಏನಮ್ಮ ಬಂದಿರೋದು ಇವತ್ತ ಬರಬಾರ್ದು. ಸಂಗೀತ, ಏನ್ ಸಂಗೀತ, ಅವ್ರು ಆಡ್ದಂಗೆ ಆಡ್ತೀಯಲ್ಲ ನೀನು? ಹಾ, ಬಿಡು ಕತ್ತು ಬಿಡು.
ಅಯ್ಯೋ, ನೀನ್ ಎದುರು ಬಿದ್ದೋಗ, ನನ್ ಕತ್ತು ಬಿಡ್ಸ್ಕೊಳ್ಳು, ನಿನ್ ಮಕ ಮುಚ್ಚೋಗ. ನೀನ್ ಒಬ್ಬನ್ ಸರಿಯಾಗಿದ್ದಿದ್ದೆ ಇವತ್ತು ನಂಗೆ ಈ ಪರಿಸ್ಥಿತಿ ಬರ್ತಾ ಇರಲಿಲ್ಲ. ಬಿಡ್ಸೋ ಕತ್ನ ಬಿಡ್ಸೋ.
ಸಂಗೀತ ಬಿಡು, ಸಂಗೀತ ಬಿಡು, ಸಂಗೀತ.
ಬಿಡಲ್ಲ ನಾನು ಇವತ್ತು ಇವಳನ್ನಂತೂ ಬಿಡೋದೇ ಇಲ್ಲ. ಇವಳಿಗೊಂದು ಗತಿ ಕಾಣಿಸ ನಾನು ಹೋಗೋದು. ವಯಸ್ಸಾಗಿರೋ ಅಮ್ಮನ ಮೇಲೆ ಕೈ ಮಾಡ್ತಾಳಲ್ಲ, ಇವಳಿಗೆ ಎಷ್ಟು ಧೈರ್ಯ ಇರಬೇಕು? ಹಾ, ಮನೆ ಖಾಲಿ ಮಾಡು ಖಾಲಿ ಮಾಡು ಅಂತ ಹೇಳ್ಕ ಇವಳು ಯಾರು? ನೀವು ತಾನೇ ಮನೆ ಕೊಟ್ಟಿರೋದು, ನೀವು ಹೇಳ್ಬೇಕು. ಇವಳಿಗೆ ಯಾಕ?
ಅದೆಲ್ಲ ಆಮೇಲೆ ಮಾತಾಡೋಣ, ಬಿಡು ಸಂಗೀತ, ಬಿಡು.
ಅಮ್ಮ, ಇವಾಗ ಉಸಿರಾಡಕ್ಕಾಗೈತೇನಮ್ಮ? ಹಾಂ ವಾವ್, ಮಾತಾಡಮ್ಮ ಏನನ? ಅಮ್ಮ ಚೇತಿ, ಇವಳು ಮಕ ಮುಚ್ಚೋಗ, ಇವಳೇನೋ ಇಷ್ಟು ಗಟ್ಟಿಗೆ ಅವಳೆ. ಸುಸ್ತಾಗೋಯ್ತೆ ಚೇತಿ. ಏನೋ ಈ ಮುಂಡೆ ಗ್ವಾಮಾಳಿ ಹಿಂಗೆ ಇಟ್ಕೊಂಬಿಟ್ಲು. ಇವಳು ಒಟ್ಟು ತೋಗ, ಇವಳು ಬೈಕ್ ಮಣ್ಣಾಕ.
ಲೇ ಚೇತಿ, ನೋಡೆ ಸತ್ಕಿತ್ತೋದ್ಲೇನು ಪದ್ದಿ. ನೋಡೆ ಸತ್ತೋದ್ಲೇನು, ಅಯ್ಯೋ ಸತ್ತೋಗ್ಬಿಟ್ಲು ನಮ್ಮ ಅಜ್ಜಿ. ಪದ್ದಿ ಹೋಗ್ಬಿಟ್ಟೇನೆ,
ಹೈ, ಬಾಯ್ ಮುಚ್ಕೊಂಡು ಕೂತ್ಕೊಳ, ಬಾಯ್ ಮುಚ್ಕೊಂಡು ಕೂತ್ಕ. ಒಳ್ಳೆ ಹೊಸ್ನೀರು ಗೊಂಟು ಕಪ್ಪೆ ಒಟ್ಕುಡ್ತಂಗೆ ಒಟ್ಕುಡ್ತಾ ಇರ್ತಾನೆ. ಬಾಯ್ ಮುಚ್ಕೊಂಡು ಕೂತ್ಕೊಳ. ಏ ಪದ್ಮ, ಏನೇ ಬಂದಿರೋದು ನಿಂಕ? ಏನು ಬಂದಿರೋದು? ಯಾಕೆ ಈ ಪಾಟಿಗೆ ಬಿದ್ದು ಸಾಯ್ತಾ ಇದೀಯಾ? ಏನಾಗತ್ತೆ ನಿಂಕ? ದೆವ್ವ ಗಿವ್ವ ಹಿಡ್ದದೇನೆ? ಹಾಂ.
ಅಲ್ಲಪ್ಪ ರಾಜಪ್ಪ, ಬಬ್ಲು ಆ ಹುಡುಗನ್ನ ಮಾತಾಡಿಸ್ಬೇಕು ಅಂತನ್ನು, ಅದಕ್ಕೆ ನಾನು ಕರ್ಕೊಂಡು ಹೋಗು ಅಜ್ಜಿ ಅಂತನ್ನು. ನಾನು ಕರ್ಕೊಂಬನ್ನಿ. ಇವನ್ ಬಾಯಾಗ ಒಳ್ಳೆ ಮಾತುಗಳು ಬರೀಲಪ್ಪ. ನನ್ನನ್ನು ಹೆಂಗಂದ್ರೆ ಹಂಗೆ ಮಾತಾಡ್ದ್ನ, ಒಂದು ಕಪಾಳಕ್ಕೆ ಕೊಟ್ನಿ ನಾನು. ಇವಳು ಬಂದ್ಬಿಟ್ಟು ನೀನು ಅವಳು ಎತ್ನೋಳು, ಮನೆ ಖಾಲಿ ಮಾಡು, ಬೋಕಿಗಳೆಲ್ಲ ಎತ್ತಿ ಈಚ್ಕಾಕ್ತೀನಿ ಅಂತ ಮಾತಾಡ್ತಾಳೆ. ಹಾ, ಎಷ್ಟು ಮಾತಾಡ್ತಾಳೆ ನೋಡ್ದೆ ಇವಳು. ನಾನು ಇಟ್ಕೊಂಡು ನೀನೆಲ್ಲ ಕೊಟ್ಟಿರೋದು, ರಾಜಪ್ಪನ ಸಂಗೀತ ನಂಗೆ ಮನೆ ಕೊಟ್ಟಿರೋದು, ಅವ್ರು ಬಂದು ಹೇಳಿ ನಾನು ಮನೆ ಖಾಲಿ ಮಾಡ್ತೀನಿ ಅಂತ ಹೇಳಿದ್ನಪ್ಪ. ಅಷ್ಟಕ್ಕೆ ಇಷ್ಟು ಮಾತಾಡ್ತಾಳಪ್ಪ ಈ ಅಮ್ಮನು. ಹಾ, ಈ ಅಮ್ಮನ ಯಾರು ನನ್ನ ಮನೆ ಖಾಲಿ ಮಾಡಿ ಅಂತ ಹೇಳಕ್ಕ? ಅಲ್ಲ, ಕೊಟ್ಟೋರು ನೀವು, ನೀವು ಹೇಳ್ಬೇಕು. ಬಂದು ನನ್ನ ಜುಟ್ ಕೂದ್ಲಿಟ್ಕೊಂಡು ಎಳೆದು ಹೋಯ್ತಾವಳೆ. ಅಷ್ಟಕ್ಕೆ ಸಂಗೀತ ಬಂದು ಸಂಗೀತ ಒಂದು ಎರಡು ಬಿಟ್ಲು. ಈ ಅಮ್ಮನ್ ಮಾತಾಡೋದೇನು ಸರಿನೇನಪ್ಪ?
ಏ ಪದ್ಮ, ನೀನೇ ಕೊಟ್ಟಿರೋದು ಮನೆ? ನಾವು ಕೊಟ್ಟಿರೋದು ಆಯ್ತಾ? ನೀನು ಇದ್ರ ಬಗ್ಗೆ ಎಲ್ಲ ತಲೆ ಕೆಡ್ಸ್ಕೊಂಬೇಡ. ನಾವಿದ್ದೀರಿ, ನಾವು ನೋಡ್ಕೊಂತೀರಿ. ನಿಂದು ಎಷ್ಟು ಅಷ್ಟು ನೋಡ್ಕೊ. ಯಾಕೆ ಎಲ್ಲರ ಕೈಗೆ ಹಿಂಗೆ ಉಗ್ಸ್ಕೊಂತ ಇದೀಯಾ? ನೆನ್ನೆ ನೋಡಿದ್ರೆ ಹಂಗೆ ಉಗ್ಸ್ಕೊಂಡೆ, ಇವತ್ತಾಕೆ ಹಿಂಗೆ ಉಗ್ಸ್ಕೊಂತ ಇದೀಯಾ? ಏನು ಬಂದಿರೋದು ನಿಂಕ? ಬರಬಾರ್ದು ರೋಗ. ಥೋ, ಅದೆಲ್ಲಿಂದ ಕಾಯ್ಕೊಂಡಿದ್ರೆ ನಮ್ಮ ನೆಮ್ಮದಿ ಎಲ್ಲ ಹಾಳು ಮಾಡ್ಬಿಟ್ಟೆ ನೀನು ಬಂದು. ನೆಮ್ಮದಿಯಾಗಿ ಇರಂಗೇ ಇಲ್ಲ ಹಗ್ಲು ರಾತ್ರಿ ಅಂತ ಕೆಲಸ ಮಾಡ್ತೀಯಾ? ಏನೇ ನಿಂಗೆ ಬಂದಿರೋದು ಬರಬಾರ್ದು ಒತ್ಕೊಂಡೋಗೋದು?
ಅಯ್ಯ, ನೀನು ಬೈಕ್ ಮಣ್ಣಾಕ ನೀನು ಒಟ್ಟುರ್ದಾಗ ಹೋಗ ಮುಂಡೆ ಮಗನೇ, ಹೋಗು. ಕಳ್ರಿ ಅತ್ತ ನಾಶ, ಹೋಗೋಗು. ಬೇವರ್ಸಿ ಮುಂಡೆ ಮಗನ್ ತಕ್ಕಮಂತ ನೀನು ಹೊಟ್ಟೆ ಉರ್ತೋಗ. ನೀನೊಬ್ಬನ್ ಕರೆಕ್ಟಾಗಿದ್ದಿದ್ರೆ ಇವತ್ತು ಇವ್ರ ಕೈಗೆಲ್ಲ ಏಟಿಗೆ ತಿನ್ನೋದೇನಿತ್ತು? ಏಟಿಗೆ ತಿನ್ನೋದೇನಾಯ್ತು? ಹಾ, ಒಬ್ಬನ್ ಸಾಲದು ಅಂತ ಇನ್ನೊಬ್ಬನ್ ಕಟ್ಕೊಂಬಂದಿದ್ಯಾ? ಹಾ, ಇವಳು ನೋಡ್ದೆ ಹೆಂಗಾಡ್ತಾಳೆ, ಒಳ್ಳೆ ಮೈ ಮೇಲೆ ಬಂದಿರೋ ದೆವ್ವ ಹಂಗಾಡ್ತಾಳೆ ನೋಡ. ಗೋಮಾಳಕ್ಕೆ ಹೆಂಗ್ ಕೈ ಹಾಕವಳೆ? ಏನ್ ಬಂದಿರೋದು ಇವಳ್ಕ? ಒಳ್ಳೆ ಗೋಮಾಳೆ ಕತ್ತಿಡ್ಕೊಂಡು ಇಸ್ಕ್ತಾರಲ್ಲ ಕಳ್ರು, ಹಂಗೆ ಇಸ್ಕ್ತಾವಳೆ ಗೋಮಾಳನ. ಇವಳು ದೊಡ್ಡ ಕಳ್ರು ಗುಂಪಾಗಿಂದ ಬಂದಿರೋಳಿರ್ಬೇಕು. ಯಾಕಮ್ಮ ನಾಲ್ಕೆಕ ಮೂಳೆ ಇಲ್ಲ ಅಂತ ಬೈಕ್ ಬಂದಾಗ ಮಾತಾಡ್ಬೇಡ. ಸಂಗೀತ ಬಗ್ಗೆ ಮಾತಾಡೋಷ್ಟು ಯೋಗ್ಯತೆ ನಿನ್ಗಿಲ್ಲ, ಆಯ್ತಾ? ಕಪಾಳಕ್ಕೆ ಕೊಟ್ರೆ ಈ ಕಡೆಯಿಂದ ಹೆಂಗಿರ್ಬೇಕು ನಿಂಕ. ಬಿಕ್ನಾಸಿ ಮುಂಡೆವಾ. ಏನಪ್ಪ ಅಯ್ಯಮ್ಮನ ನಮ್ಮಮ್ಮನ್ನ ಗೋಮಾಳ ಇಸ್ಕೊಕ್ ಬಂದವಳೆ ನೋಡ್ಕೊಂಡು ಹಂಗೆ ಇದೆಯಾ ನೀನು? ಹಾ, ತೆಗೆದು ಬಿಡ್ತೀರಾ? ಬಿಡು ಬಿಡು ಅಂತ ಹೇಳ್ತಾ ಇದೀಯಾ? ಏನೇನು ಹೆಚ್ಚು ಕಮ್ಮಿ ಆಗಿದ್ರೆ ಯಾರು ನೋಡ್ತಾ ಇದ್ರು? ತೆಗೆದು ಬಿಡಪ್ಪ ಅವಳ್ಕ.
ಅಮ್ಮ ಮಹಾತಾಯಿಯೇ, ನೀ ಕಲ್ದಿರಿದ್ಬಿಟ್ರೆ ನನಗೆ ನೆಮ್ಮದಿನಮ್ಮ. ಎಲ್ಲ ನಿಮ್ಮಿಂದನೇ ಇಷ್ಟು ಆಗ್ತಾ ಇರೋದು ಆಯ್ತಾ? ಅಮ್ಮನು ಮಗನಿಂದ. ಅವ್ನ ಬಾಯಿ ಒಂದು ಸ್ವಚ್ಛವಾಗಿದ್ದಿದ್ರೆ ಊರಾಗಿನ ಜನಗಳೆಲ್ಲ ಸ್ವಚ್ಛವಾಗೇ ಇರೋರು. ಏನು ಯಾವ ವಯಸ್ಸು ಅವ್ನು ಕೆಟ್ಟೋಯ್ತು? ಅವ್ನ ಬಾಯಿಗೆ ಒಳ್ಳೆ ಮಾತೇನ ಬತ್ತೈತಾ? ಹಾಂ, ಊರಾಗೆಲ್ಲ ನೆಗಿತಾವ್ರೆ ಜನಗಳೆಲ್ಲ, ಅದೇನು ಬುದ್ಧಿ ಕಲ್ಸವ್ರೆ ಅಂತ. ಒಳ್ಳೆ ಮಾತು ಕಲಿಸು ಫಸ್ಟು, ಒಳ್ಳೆ ಬುದ್ಧಿ ಕಲಿಸು. ಬಾಯಿ ಬಿಟ್ಟರೆ ಬರೀ ಏಕವಚನನೇ. ದೊಡ್ಡೋರು ಚಿಕ್ಕೋರು ಅನ್ನೋ ಮರ್ಯಾದೆ ಇಲ್ದಿರ ಮಾತಾಡ್ತಾನೆ ಮಗನು.
ಲೇ ನಿಂತಾಕ ನಿಂತಾಕ ಲೇ, ಹೋಗಲೇ ಇಲ್ಲಿಂದ. ನಿನ್ನ ಖಾಲಿ ಮಾಡ.
ಓ, ನನ್ನ ಕೈಗೆ ಏನೋ ಏಟಿಗೆ ತಿನ್ನಂಗಿದ್ಯಾ? ಈ ಕಡೆಯಿಂದ ಕೊಟ್ರೆ ಹೋಗ್ಬಿಡ್ಬೇಕು ಒಂದೇ ಏಟ್ಗೆ ನೀನು.
ಹ್ಞೂ, ಕೊಡ್ತಿ ಕೊಡ್ತೀಯ. ಓಹೋ, ಮನೆಗ ಇಟ್ಟು ಮುದ್ದೆಗೆ ಮಾಡಿಕೊಳ್ಳೇನು, ತಿನ್ನೋಗ್ ಹೋಗಿ. ಒಂದ್ ಹತ್ತು ಇಟ್ಟು ಮುದ್ದೆ. ನನ್ನ ಮೇಲೆ ಬಂದವನೆ, ಹೋಗಲೇ ಹೋಗ.
ಮಾತಾಡು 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 ಮಾತಾಡು. ಎಷ್ಟು ಮಾತಾಡ್ತೀಯ, ಎಷ್ಟು ಮಾತಾಡ್ತೀಯ? ಇರೋದು ಇಷ್ಟುದ್ದ, ಎಷ್ಟು ಮಾತಾಡ್ತೀಯ?
ಅಯ್ಯೋ, ನಿಮ್ಮ ಹೊಟ್ಟೆಗ್ಲುದಾಗ ಹೋದವ್ರು ಬಂದವರೆಲ್ಲ ನನ್ನ ಮೊಮ್ಮಗನು ಒಯ್ರೋ. ನನ್ನ ಮೊಮ್ಮಗನ ಸ್ಟೀಲ್ ಗುಂಡಿನೇ ಇಲ್ಲ ರೋಳ ತಮಟೆನ. ಯಾಕ್ರೋ ಹೋದವ್ರು ಬಂದವರೆಲ್ಲ ಅವ್ನ ಪ್ರಾಣ ತಿಂತೀರಾ? ನಿಮ್ಮ ಹೊಟ್ಟೆ ಉದ್ದೋಗ, ಬಿಡೋವನ್ನ ಬಿಡೋವನ್ನ.
ಅಯ್ಯೋ ಪದ್ಯ, ನಾನ್ ಸತ್ತೋಗ್ಬಿಡ್ತೀನಿ ಹೋಗೆ. ಏನು ಎಲ್ಲಾರು ಹಿಂಗ್ ಹೋಯ್ತಾರ ಪದ್ಯ? ಪದ್ಯ, ಚೇತಿ, ನಡಿಯ, ನಮ್ಮೂರ್ಗ್ ಹೊರ್ಟೋಗೋಣ ಚೇತಿ, ಇಲ್ಲಿರೋದ್ ಬೇಡ.
ಸಂಗೀತ, ನಡಿ ಮನೆಗೆ ನಡಿ. ಇನ್ನು ಈ ಕಡೆಗೆ ಬರಬೇಡ್ರೆ. ನೀನು ಅಷ್ಟೇ, ಬಬ್ಲು ಅಷ್ಟೇ, ಯಾರು ಬರಬೇಡ್ರಿ ಈ ಕಡೆಕ.
ಓಹೋ, ನೋಡ್ದ ಹೆಂಗ್ ಹೇಳ್ತಾವನೆ ಇವನು ಹೊಟ್ಟುಟ್ಟೋಗ. ನಡಿ ನಡಿ ಸಂಗೀತ ನಡಿ ಅಂತೆ. ಓಹೋ, ಬೆಳ್ ಬೆಳಗ ತೆಳ್ತಳ್ಗ ಅವಳಲ್ಲ, ಅದಕ್ಕೆ ಅವಳು ಹೆಚ್ಚಾಗ್ಬಿಟ್ಲು. ನಾವು ಚೆನ್ನಾಗಿಲ್ಲ ನೋಡು ನೋಡಕ್ಕ, ಅದಕ್ಕೆ ನಾವು ನಿಂಗೆ ಬೇಡವಾಗ್ಬಿಟ್ರು. ಸಂಗೀತ ನಡಿ ನಡಿ. ಎತ್ಕೊಂಡು ಹೋಗೋದು ತಲೆ ಮೇಲೆ ಕುಳ್ಸ್ಕೊಂಡು ಏನ್ರನ್ನ? ಯಾರು ಬೇಡ ಅಂತಂದ್ರು? ಏನ್ ಪ್ರಪಂಚದಾಗ ಯಾರನ್ನ ಕಟ್ಕೊಂಡವ್ರ ಇಲ್ಲ ಅಂತ ಸುರುಸುಂದ್ರನ್ ಕಟ್ಕೊಂಡಿದ್ಯ. ಎತ್ತಲ ಎತ್ತ ತಿಕ್ಕ ತುಳಿತೋನೆ ನೀನು ಒಟ್ಟುಟ್ಟೋಗ, ನೀನು ಹಾಳಾಗೋಗ, ನನ್ ಗೋಳ್ ತಗ್ಲ. ನೋಡ್ದಾ ನೋಡ್ದ ಹೆಂಗ್ ಹೆಂಗ್ ಮಾತಾಡ್ತಾಳೆ? ಹಾ.
ನೋಡು ಸಂಗೀತ, ಹೊಲ್ಸು ಅಂತ ತಿಳಿದ್ಮೇಲೆ ಅದ್ರ ತಂಟೆಗೆ ನಾವು ಹೋಗ್ಬಾರ್ದು. ನಮ್ಮ ತಂಟೆಗೆ ಬಂದರೆ ಬಿಡಬಾರ್ದು. ನಡಿ ಮನೆಗೆ ನಡಿ, ನಡಿ ಮನೆಗೆ ಬಬ್ಲುನ್ ಕರ್ಕೊಂಡು.
ಬಬ್ಲು ಬಾಮ, ಮನೆಗೆ ಹೋಗೋಣ.
ನಡಿಯಮ್ಮ ಹೋಗೋಣ. ನಾನು ಜ್ಯೋತಿ ಅಕ್ಕ ಜೊತೆಗೆ ಆಟ ಹಾಕೊಂತೀನಿ. ಈ ಪಿಲಿ ಪಾಪನ್ ಬೇರೆ.
ಅಮ್ಮ, ನೀವು ಹೋಗ್ರಿ, ನೀವು ಹೋಗ್ರಿ. ನಾವು ಹೇಳ್ಬೇಕು ನಿಮ್ಗೆ ಮನೆ ಖಾಲಿ ಮಾಡಿ ಅಂತ. ಇವ್ರು ಹೇಳೋದಲ್ಲ. ಇವ್ರು ಏನೋ ಮಾತಾಡ್ತವೆ ಅಂತ ನೀವು ಮನ್ಸಿಗೇನು ಬೇಜಾರು ಮಾಡ್ಕೊಂಬಿಟ್ರೆ. ಹೋಗ್ರಿ ನೀವು ಮನೆಗೆ ಹೋಗ್ರಿ. ಇವ್ರು ಹೇಳ್ಬಿಟ್ರೆ ಏನು ದೇಶ ಏನು ಹಾಳಾಗಿ ಹೋಗಲ್ಲ. ನಡೀರಿ ನಡೀರಿ ಮನೆಕ. ಅಯ್ಯ, ಮೂರು ಬಿಟ್ಟವ. ಥ್ವ, ನಿಮ್ಮದು ಒಂದು ಜನ್ಮನ, ನಿಮ್ಮದು ಒಂದು ಜನ್ಮನೇ ಲೇ ಪದ್ದಿ. ಏನೇ ಹಿಂಗೆ ಉಗಿಸ್ಕೊಂತ ಇದೆಯಾ? ಏನು ಬುದ್ಧಿ ಕಲ್ತು ಬಂದಿದ್ಯಾ? ಹಾಂ, ಏನು ಬುದ್ಧಿ ಕಲ್ತು ಬಂದಿದ್ಯಾ? ಏನು ಬಂದಿರೋದು ನಿಂಕ ಬರಬಾರ್ದು, ಒತ್ಕೊಂಡು ಹೋಗೋದು. ಅಯ್ಯ, ನೀನು ಹೊಟ್ಟೆ ಉರ್ದೋಗ. ಮುಂಚೆ ಎಲ್ಲ ಹಿಂಗಿರಿಲ್ಲ, ಇವಾಗ ಯಾಕೆ ಈ ಪಾಠಕ್ಕೆ ಬೀಳ್ತಾ ಇದೆಯಾ? ಹಾಂ.
ಅಲ್ಲ, ಅವಳು ಒಯ್ದಿದ್ದೇನೆ ಹೆಚ್ಚಾಗಿಲ್ಲ ನಿಂಕ, ನಾನು ಮಾತಾಡಿದ್ದೆ ಹೆಚ್ಚಾಯ್ತು ಅಲ್ಲ ನಿಂಕ? ಹಾ, ಅವಳು ಬಂದು ನನ್ನ ಗೋಮಾಳಿ ಕತ್ತಿಸ್ತಾವಳೆ. ಅದು ನೋಡಿ ಕಲ್ದಿರ ಇದ್ದು ನೀನು ಗಿರೀಟ್ ನನ್ನ ಮಗನು ಹೋದ್ರೆ ಹೋದ್ಲು ಅಂತ ಪೀಡೆ ಒಂದೋಯ್ತು ಅಂತಲ್ಲ ನೀನು?
ಹಂಗನ ಹೋಗಿದ್ರೆ ಒಂದೋಯ್ತು, ಪೀಡೆನೇ ಒಂದು ಹೊಲ್ಟೋಗಿರೋದು. ಎಲ್ಲಿ ಅನ್ಯಾಯವಾಗಿ ಅವಳು ಜೈಲ್ಗೆ ಹೋತಾಳು ಅಂತ ಬಿಡಿಸಿದ್ದಾಯ್ತು. ಹೋದ್ರೆ ನೀನೇ ಹೋದೆ, ಪೀಡೆ ಒಂದೋಯ್ತು. ಥ್ವಾ, ನಿಮ್ಮದು ಒಂದು ಜನ್ಮಗಳು.
ಹೋಗ್ಬೇಡ, ಅಲ್ಲೇ ನಿಂತ್ಕೊಳ. ಮನೆಗೆ ರೇಷನ್ ಇಲ್ಲ, ಸಕ್ಕರೆ ಇಲ್ಲ, ಕಾಫಿ ಪುಡಿ ಇಲ್ಲ, ಬೆಳೆಕಾಳಿಲ್ಲ, ಹಾ, ಮೊಸರು ಅಕ್ಕಿ ಇಲ್ಲ. ತಕೊಂಬಂದು ಬಿಸಾಕ್ಬಿಟ್ಟು ಹೋಗೋ.
ಹೋಗು ಹೋಗು, ಅಮ್ಮನ ಮಗಳು ಇಬ್ರು ಕೂಲಿಗೆ ಹೋಗಿ ತಂದಕಲ್ರಿ ಏನು ಬೇಕೋ ಅದು. ನಾನು ₹1 ಏನು ತಂದಕಲ್ಲ.
ನಾನು ಓದ್ತೀನಿ ಇರು, ಪೊಲೀಸ್ ಸ್ಟೇಷನ್ಗೆ ಓದ್ತೀನಿ ಇರು, ನಿನ್ ಮೇಲೆ ಕಂಪ್ಲೇಂಟ್ ಕೊಡ್ತೀನಿ.
ಹಂಗೆ ಮಾಡು, ಹೋಗು, ಹೋಗಿ ಕೊಡೋಗು.
ಅಮ್ಮ, ಇದೇ ನಮ್ಮ ಹಿಂಗೆ ಹೇಳ್ತಾವನೆ ಕೂಲಿಗೆ ಹೋಗ್ರಿ ಅಂತ. ನಾವ್ ಎಲ್ಲಿಗೆ ಹೋಗೋದು ಕೂಲಿಕ? ಅಯ್ಯೋ, ನಿಮ್ಮ ಮಗ ಮುಚ್ಚೋಗ ಹೋಗು. ನೋಡ, ಮುಂಡೆ ಮಗನ್ ಸತ್ಗಿತ್ತು ಹೋದ್ನೆ, ದ್ವಾಸೆಗೆ ಕೈಗೆ ಹಿಡ್ಕೊಂಡೆ ಮುದ್ರಕೊಂಡ ಅವ್ನು ನೋಡಿ ಏನಾಗೋದೋ ಏನೋ, ಹೋಗ್ಬಿಟ್ನೇನೋ.
ಇಲ್ಲಲೇ ಪದ್ಯ, ಬದುಕಿದೀನಿ ನಾನು. ತಿರ್ಗಾ ಯಾರನ್ ಬಂದು ಒಯ್ತಾರೇನೋ ಅಂತ ಅದಕ್ಕೆ ಇಲ್ಲೇ ಮುಚ್ಚಿಕೊಂಡ್ಬಿಟ್ಟಿದ್ದೀನಿ.
ನೀನು ಒಟ್ಟುದೋಗ ಹೇಳ.